KRS dam ತುಂಬುತ್ತಿದೆ, ಕಾವೇರಿ ನದಿಗಳ ದಡಗಳಿಗೆ ಪ್ರವಾಹ ಎಚ್ಚರಿಕೆ. ಕೆಆರ್‌ಎಸ್ ಡ್ಯಾಂ ಗರಿಷ್ಠ ಮಟ್ಟ 124.8 ಅಡಿ, ಈಗಿನ ನೀರಿನ ಮಟ್ಟ 120.8 ಅಡಿ, ಕೇವಲ 4 ಅಡಿ ಬಾಕಿ ತುಂಬುವ ಹಂತ ತಲುಪುತ್ತಿದೆ ಎಂದು ಸರ್ಕಾರದಿಂದ ಹೇಳಲಾಗುತ್ತಿದೆ. ಸದ್ಯದ ಭಾರಿ ಮಳೆಯಿಂದಾಗಿ ಒಳ ಹರಿಯುವ ಹೆಚ್ಚು ದಿನಕ್ಕೆ ಸಾವಿರಾರು ಕ್ಯೂಸೆಕ್ಸ್ ನೀರು ಬರುತ್ತಿದೆ. ಧಾರಾಕಾರ ಮಳೆ ಇನ್ನೂ ಮುಂದುವರಿಯುವುದಾಗಿ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಸರ್ಕಾರದಿಂದ 15,000ದಿಂದ 30,000 ಕ್ಯೂಸೆಕ್ಸ್ ನೀರಿನ ಬಿಡುಗಡೆ ಸಾಧ್ಯತೆ ಇದೆ. ಕೆಆರ್ಎಸ್ ಹಾಗೂ ಕಬಿನಿ ಡ್ಯಾಂಗಳಿಂದ ಬಿಡುಗಡೆಯ ನಿರೀಕ್ಷಿತೆ. ಕಾವೇರಿ ನದಿಯ ದಡದಲ್ಲಿ ಇರುವ ಗ್ರಾಮಗಳಿಗೆ ಪ್ರವಾಹದ ಎಚ್ಚರಿಕೆ. ಮಂಡ್ಯ, ಮೈಸೂರು, ಚಾಮರಾಜನಗರ ಗ್ರಾಮ ಅಪಾಯಗಳಲ್ಲಿದೆ ಎಂದು ಸುರಕ್ಷತೆಯನ್ನು ಘೋಷಿಸಲಾಗಿದೆ. ಹಾಗೆ ಜನರನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸುವ ಕಾರ್ಯ ಆರಂಭವಾಗಿದೆ. ಕಾವೇರಿ ನದಿಯ ನೀರು ಆಶೀರ್ವಾದವೂ ಆಗಬಹುದು, ಅಪಾಯವೂ ಆಗಬಹುದು. ಸ್ಥಳೀಯ ಎಚ್ಚರಿಕೆ ಪಾಲಿಸಿ ಸುರಕ್ಷಿತವಾಗಿರಿ.